ಬಂದ ಕೂಡಿರಿ ಎಂದ
ಕೇಳುವುದಕ್ಕ.
ಏ ಹತ್ತ ಹುಡುಗರ ನ್ಯಾತ ಕೈಯ
ಮುಗ್ಯದ ದೈವಕ್ಕ.
ಯಾರವಿನ ಝಲ ಮಕ್ಕ ಮರತು
ನಡೆದರ ದೂರಲ್ಲಪ್ಪ ನರಕ.
ಅರವಿನ ಝಲ ಮಕ್ಕ
ಮರತ ನಡೆದರ ದೂರಲ್ಲಪ್ಪ ನರಕ.
ಇಂದ್ರ ಸಭಾ ಬಂದ ಕೂಡಿರ ಇಂದ
ಕೇಳುವುದಕ್ಕ. ಹತ್ತ ಹುಡುಗರು ನಿಂತು ಕೈಯ ಮುಗ್ಯದ ದೈವಕ್ಕ.
ಯಾರವಿನ ಝಲ ಮಕ್ಕ
ಮರತು ನಡೆದರ
ದೂರಲ್ಲಪ್ಪ ನರಕ.
ಅರಿವಿನ ಜಲ ಮೇದು
ಮರತ ನಡೆದರ ದೂರಲ್ಲಪ್ಪ ನರಕ.
ಏ ಸಂಸಾರ ಪಾಸೆಗೊಳಸಿದ್ರ
ಹೇಳತ್ತೇರಪ್ಪ ಮಾಡಕ.
ಆ ಮಾಡದೆ ಮಕ್ಕಳ ಮೋಹಕ ಬೇಕು
ಮುರ್ಕೊಂಡಿರಿ ಹೆಡಕ.
ನಂದೆಯೋ ಭುವ ಭ್ರಾಂತಿ ನಿಮಗ
ಹಾಕೊಂಡದ ತಳಕ.
ನಂದೆಯೋ ಭುವ ಭ್ರಾಂತಿ
ತಿನ್ನಿ ಮಗ ಹಾಕೊಂಡದ ತೊಡಕ.
ಇಂದ್ರ ಸಭಾ ಬಂದ ಕೂಡಿರ್ ಇಂದ ಕೇಳುದಕ್ಕ. ಹತ್ತ ಹುಡುಗರು ನಿಂತು ಕೈಯ ಮುಗದ ದೈವಕ್ಕ. ಏ ಅರವಿನ ಜಲ ಮೆದು ಮರತು ನಡೆದರ ದೋರಲ್ಲಪ್ಪ ನರಕ.
ಹೌದು.
ಅರವಿನ ಜಲ ಮೆದು ಮರತು ನಡೆದರ ದೋರಲ್ಲಪ್ಪ ನರಕ.
ಏ ಸಂಸಾರ ಪಾಸೆಗೊಳಸಿ
ಬೀಳ್ತೀರಪ್ಪ ಮಡಕ.
ಆ ಮಾಡದೆ ಮಕ್ಕಳ
ಮೋಹಕ ಬಿತ್ತು ಮುರ್ಕೊಂಡಿರಿ ಹೆಡಕ.
ಏ ನಂದೆಯೋ ಭುವ
ಭ್ರಾಂತಿ ನಿಮಗ
ಹಾಕೊಂಡದ
ತೊಡಕ.
ನಂದೆಯೋ ಭುವ
ಭ್ರಾಂತಿ ನಿಮಗ ಹಾಕೊಂಡವ ತೊಡಕ.
ಇಂದ್ರ ಸಭಾ ಬಂದ ಕೋಡರ
ಎಂದ ಕೇಳುದಕ.
ಹತ್ತ ಹುಡುಗರು ನಿಂತು ಕೈಯ
ಮುಗ್ಯದ ದೈವಕ್ಕ.
ಏ ಅರವಿನ ಜಲ ಮೀದು ಮರತು ನಡೆದರ ದೂರಿಲ್ಲಪ್ಪ ನರಕ. ಏ ಹೇ ಹೇ ಅರವಿನ ಜಲ ಮೀದು
ಮರತ ನಡೆದರ ದೂರಿಲ್ಲಪ್ಪ ನರಕ.
ಏ ದುಡ್ಡ ಗಳಸಿ ದೊಡ್ಡವನಾಗಿ ಹೊಂಟಿ
ಕಾಶಿ ಯಾತ್ರಾಕ.
ಏ ಮಣಿಯನ್ನ ದೇವರಿಗೆ
ಹಚ್ಚಿ ಹೊಡದಿರಿ ಬೆಕ್ಕಿ ಬೇಡುದಕ.
ಏ ಹೇಸಿ ಗುಣ ನೋಡಿ ವಿಶ್ವನಾಥ
ನಾಥ ಬರ್ಲಿಲ್ಲ ಸನಿಯಾಕ.
ಆ ಹೇಸಿ ಗುಣ ನೋಡಿ
ವಿಶ್ವನಾಥ ಬರ್ಲಿಲ್ಲ ಸನಿಯಾಕ.
ಇಂದ್ರ ಸಾಬ ಬಂದ ಕೂಡಿರ್ ಇಂದ ಕೇಳುದಕ.
ಏ
ಹತ್ತ ಹುಡುಗರು ನಿಂತು ಕೈಯ
ಮುಗದ ದೈವಕ್ಕ.
ಏ ಅರವಿನ ಜಲ ಮೀದು ಮರತು ನಡೆದರ ದೂರಿಲ್ಲಪ್ಪ ನರಕ.
ನರಕ.
ಏ ಅರವಿನ ಜಲ ಮೀದು
ಮರತ ನಡೆದರ ದೂರಿಲ್ಲಪ್ಪ ನರಕ.
ಏ ದೊಡ್ಡ ಗಳಸಿ ದೊಡ್ಡವನಾಗಿ ಹೊಂಟಿ ಕಾಶಿಯ
ಯಾತ್ರಕ.
ಆ ಮಣಿಯನ್ನ ದೇವರಿಗೆ
ಹಚ್ಚಿ ಹೊಡದಿರಿ ಬೆಕ್ಕಿ ಬೇಡೋದಕ.
ಏ ಹೇಸಿ ಗುಣ ನೋಡಿ ವಿಶ್ವನಾಥ
ಬರ್ಲಿಲ್ಲ ಸನಿಯಾಕ.
ಆ ಹೇಸಿ ಗುಣ ನೋಡಿ
ಗುಣ ನೋಡಿ ವಿಶ್ವನಾಥ ಬರ್ಲಿಲ್ಲ ಸನಿಯಾಕ.
ಏ ಇಂದ್ರ ಸಾಬ ಬಂದ ಕೂಡಿರ್ ಇಂದ ಕೇಳುದಕ್ಕ.
ಹೌದಾ?
ಹತ್ತು ಹುಡುಗರು ನಿಂತು ಕೈಯ
ಮುಗದ ದೈವಕ್ಕ.
ಏ ಅರವಿನ ಜಲ ಮೀದು ಮರತು ನಡೆದರ
ತೋರಿಲ್ಲಪ್ಪ ನರಕ.
ಏ ಅರವಿನ ಜಲ ಮೀದು ಮರತು ನಡೆದರ ನೂರಿಲ್ಲಪ್ಪ ನರಕ.
ನರಕ.
ಏ ಅಷ್ಟ ಮೃಗಗಳ
ನಷ್ಟ ಮಾಡೋ ಪಾತಾಳಕ.
ಮೆಟ್ಟಿ ಏ ಹಡದ ತಾಯಿ
ತಂದೆಗೆ ದೇವರಂದು ತಿಳಿರು ನಿಮ್ಮ ಮನಕ.
ಏ ಈಶ ಮುಕ್ಕನ
ಕಾಸ ಕರೆತನ ಮುಕ್ತಿ ಮಂದಿರಕ.
ಆ ಈಶ್ವರ
ಈಶ ಮೊಕ್ಕನ ಕಾಸ ಕರಿತನ ಮುಕ್ತಿ ಮಂದಿರಕ.
ಏ ಸಾಬ ಬಂದ ಕೋಡಿರ್ ಇಂದ ಕೇಳುದಕ್ಕ ಹತ್ತ ಹುಡುಗರು ನಿಂತು ಕೈಯ
ಹಾ.
ಮುಗ್ಯದ ದೈವಕ್ಕ.
ಮುಗದ. ಏ ಅರಿವಿನ ಜಲ ಮೀದು ಮರತು ನಡೆದರ ಪನ.
ದೂರಿಲ್ಲಪ್ಪ ನರಕ.
ಏ ಅರಿವಿನ ಜಲ ಮೀದು ಮರತು ನಡೆದರ ದೂರಿಲ್ಲ ನರಕ.
ನರಕ. ಅದಕ್ಕೆ ತಂಗಿ
ಸಾವಕಾಸ.
ಏನಾಗೈತೆ ಎಲ್ಲಪ್ಪ ಅಂದ್ರ,
ಏನಾಗೈತಿ?
ಏನಾಗೈತ್ರಿಪ್ಪ?
ಜಗತ್ತದೊಳಗ ಈಗ ಎಷ್ಟೋ ಮಂದಿ ನಾನು ಕಾಶಿ ಯಾತ್ರಕ್ಕೂ ಹೋಗ್ಬೇಕು, ಶ್ರೀಶೈಲಕ್ಕೂ ಹೋಗ್ಬೇಕು, ರಾಮೇಶ್ವರ ನೋಡಿ ಬರ್ಬೇಕು, ನಾವು ಮಾಡಿರ್ತಕ್ಕಂಥ ಪಾಪದ ಕರ್ಮಗಳೆಲ್ಲ ತೊಳ್ಕೋಬೇಕು, ನಾನು ಒಂದು ಒಳ್ಳೆ ಗುರುಬೋಧ ಹಿಡಿದು ಕೊರಳಾಗ ರುದ್ರಾಕ್ಷಿ ಹಾಕೊಂಡ್ ಮೆರೆದ್ರಪ್ಪ ಅಂದ್ರ ಆ ಭಗವಂತ ಒಳ್ಳೇದ ಮಾಡ್ತಾನ ಅಂತೇಳಿ ಎಷ್ಟೋ ಮಂದಿ ಡಾಂಬಿಕ ಭಕ್ತಿ ಮಾಡೋರು ಅದಾರ.
ಹಾ. ಹೌದು. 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 ಹೊಂಟಾರ. ಹೌದ್ರಿಪ್ಪ.
ಅದಕ್ಕೆ ಮಹಾತ್ಮರು ಒಂದ ಮಾತ ಹೇಳ್ತಾರ, ಅಲ್ಲಿ ಎಲ್ಲಿ ತಿರುಗಿದಾರೆ ಎಲ್ಲೋ ಕಾಶಿ, ಕೊರಳೊಳಗ ಹಾಕಬೇಡ ಶೋಕಿಗೆ ರುದ್ರಾಕ್ಷಿ, ಮನಿ ಒಳಗಿರ್ತಕ್ಕಂಥ ತಾಯಿ ತಂದಿನ ಒಂದು ನಿಮಗ ಕಾಶಿ ಅಂತ ಹೇಳ್ತಾರ ಭಗವಂತ.
ಹೆಂಗ್ ಹೇಳಿದ್ರು? ಹಾ. ರುದ್ರಾಕ್ಷಿ. ಹೌದು.
ಅದಕ್ಕೆ ಮಹಾತ್ಮರ ಪುಣ್ಯಾತ್ಮರೇ, ನಾವು ರೊಕ್ಕದವಂತೇಳಿ ಜಗತ್ತೆಲ್ಲ ತಿರುಗಾಡಿಕೆರಂದ ಕಾಶಿ ಯಾತ್ರಕ್ಕೆ ಹೋಗಿ
ಹೌದ್. ಚೈನಿ ಮಾಡಬಾರ್ದು ಅಲ್ಲ,
ಸುಮ್ಮನೆ ಚೈನಿ ಮಾಡಿ ಕೊಳ್ಳಾಗ ಒಂದು ರುದ್ರಾಕ್ಷಿ ಹಾಕೊಂಡು ನಾವು ಭಾರಿ ಭಕ್ತಿವಂತರದೀವಿ ಅನ್ನುವಂಥದ್ದಲ್ಲ.
ನಾವು ದೊಡ್ಡ ಅಪ್ಪರಾಗಿ ಬೇಡ್ರಿ.
ಮನಿ ಒಳಗಿರ್ತಕ್ಕಂಥ ಹಡದ ತಾಯಿ ತಂದ್ರೆ ಯಾರ ಜೀವರು ತನಕ ಸಾಯಿ ತನಕ ಒಳ್ಳೆ ರೀತಿಯಿಂದ ಅವ್ರ ಪಾದ ಪೂಜೆ ಮಾಡಿ ನೋಡ್ಕೊಂಡು ಹೋಗ್ತಾರೆ.
ಚಾಪ.
ನಿಜವಾಗಿ ಅವ್ರದೇ ಒಂದು ಕಾಶಿ ಅಂತ ಹೇಳಿ ತಿಳ್ಕೊಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಅದ.
ಹೌದು, ನನ್ನ ಕಾಶಿ.
ಎಷ್ಟ ಮೃಗಗಳ ನಷ್ಟ ಮಾಡು
ಮೆಟ್ಟಿ ಪಾತಾಳಕ
ಏ ಹಡದ ತಾಯಿ ತಂದೆ ತಿಳಿರಿ ನಿಮ್ಮ ಮನ.
ತಂದೆಗೆ ದೇವರೆಂದು ತಿಳಿರು ನಿಮ್ಮ ಮನಕ.
ಏ ಈಶ್ವರ ಮುಕ್ಕನ ಕಾಸ ಕರೆತನ
ಕಾಸ ಕರಿತಾನ ಮುಕ್ತಿ ಮಂದಿರಕ,
ಆ ಈಶ ಮುಕ್ಕನ ಕಾಸ ಮುಕ್ತಿ ಮಂದಿರ.
ಕಾಸ ಕರಿತಾನ ಮುಕ್ತಿ ಮಂದಿರಕ.
ಇಂದ್ರ ಸಾಬ ಬಂದ ಕೂಡಿರಿ ಇಂದ ಕೇಳುದಕ್ಕ ಹತ್ತ ಹುಡುಗರು ನಿಂತು ಕೈಯ ಮುಗದ
ಕೈಯ ಮೊಗದ ದೈವಕ್ಕ
ಏ ಅರಿವಿನ ಜಲ ಮೀದು ಮರತು ನಡೆದ
ಮರತ ನಡೆದರ ದೂರಿಲ್ಲಪ್ಪ ನರಕ,
ಅರಿವಿನ ಜಲ ಮೀದು ಮರತು ನಡೆದರ ದೂರ ನರಕ.
ದೂರಿಲ್ಲಪ್ಪ ನರಕ.
ಏ ಧರಣಿ ಮ್ಯಾಲೆ
ಏನ್ ಮಾಡ್ಯಾನ ಶರಣ ಮಾಳಪ್ಪ?
ಏನ್ ಮಾಡಿದ ಶರಣ ಮಾಳಪ್ಪ?
ಹೆಂಗ್ ಮಾಡಿದ?
ಏ ಧರಣಿ ಮ್ಯಾಲ ಶರಣ ಮಾಳಪ್ಪ ಮಾಡಿದ
ಮಾಡಿದ ಕವತೂಕ
ಆ ತಂದೆ ವಚನ ಮುಟ್ಟಿಸಿ ಕರೆತು
ಮುಟ್ಟಸಿ ಕರುತು ಅನಸಿ ಜಗಕ್ಕ.
ಏ ನಂಬಿಗಿಟ್ಟು ದುಡ್ದನಾರವೆಂಬ
ದುಡ್ದನ ಅರು ಎಂಬ ಗುರುವಿನ ಪಾದಕ್ಕ.
ಆ ನಂಬಿಗಿಟ್ಟು ದುಡ್ದನ ಗುರುವಿನ
ದುಡ್ದನ ಅರು ಎಂಬ ಗುರುವಿನ ಪಾದಕ್ಕ.
ಇಂದ್ರ ಸಾಬ ಬಂದ ಕೂಡಿರ್ ಎಂದ ಕೇಳುವುದಕ್ಕ ಹತ್ತ ಒಳಗರು ನಿಂತು ಕೈಯ.
ನಿಂತು ಕೈಯ ಮುಗೆದು ದೈವಕ್ಕ.
ಏ ಅರಿವಿನ ಜಲಮಿದು ಮರತು ನಡೆದರ ನೂರಲ್ಲಪ್ಪ ನರಕ.
ಏ ಅರಿವಿನ ಜಲ ಮದ ಮರತು ನಡೆದರ್ ತೂರಿಲ ಪನರ್ಕ.
ಅರಿವಿನ ಜಲಮಿದು
ಏ ಧರಣಿ ಮ್ಯಾಲ ಶರಣ ಮಾಳಪ್ಪ ಮಾಡಿದ
ಮಾಡಿ ಕೌತುಕ
ಆತನ ವಚನ ಮುಟ್ಟಿಸಿ ಅನಸಿ
ವಚನ ಮುಟ್ಟಿಸಿ ಕರುತು ಅನಸಿ ಜಗಕ್ಕ.
ಏ ನಂಬಿಗಿಟ್ಟು ದುಡ್ದನಾರವೆಂಬ ಗುರುವಿನ
ಗುರುವಿನ ಪಾದಕ.
ಆ ನಂಬಿಗಿಟ್ಟು ದುಡ್ದನಾರವೆಂಬ
ದುಡ್ದನ ಅರು ಎಂಬ ಗುರುವಿನ ಪಾದಕ.
ಇಂದ್ರ ಸಾಬ ಬಂದ ಕೂಡಿರ್ ಎಂದ ಕೇಳುವುದಕ್ಕ ಹತ್ತ ಹುಡುಗರ್ ನಿಂತು ಕೈಯ.
ನಿಂತು ಕೈಯ ಮುಗೆದ ದೈವಕ್ಕ.
ಏ ಅರಿವಿನ ಜಲಮೇದ ಮರತು ನಡೆದರ ದೋರಲ್ಲಪ್ಪ ನರಕ. ಅರಿವಿನ ಜಲಮಿದು ಮರತು ನಡೆದರ ನರಕ.
ದೂರಲ ಪನರ್ಕ.
ಏ ಹಗಲು ಭಾಗ್ಯ ಕಾಯ್ತಿದ್ದ ಇರಳು ಗುರುವಿನ.
ಗುರುವಿನ ಸೇವಕ.
ಏ ಕರಿ ಹುಲಿ ಬಿಳಿ ಹುಲಿ ಕಟ್ಟಿ ಬೆಳತಿದ್ದ
ದಾಟಿಯಾಡ ಬಲಕ.
ಏ ಪುಟ್ಟನ ಕರಿಯ ಬೈಲಾಗೆ ಟನ ಮರಿಯ ಗೋಡನ.
ತನ ಮರಿಯ ಗೋದನಕ.
ಆ ಪುಟ್ಟನ ಕರಿಯ ಬೈ ಮರಿಯ ಗೋಡನ.
ಹುಟ್ಟನ ಕೆರೆಯ ಬೈಲಗೆಟ್ಟನ ಮರಿಯ ಗೋದನಕ.
ಏ ಇಂದ್ರ ಸಾಬ ಬಂದ ಕೂಡಿರ ಎಂದ ಕೇಳುವುದಕ್ಕ
ಅಂತ ಒಳಗರು ನಿಂತು ಕೈಯ ಮುಗೆದ ದೈವಕ್ಕ.
ನಿಂತು ಕೈಯ. ಏ ಅರಿವಿನ ಜಲಮಿದು ಮರತು ನಡೆದರ ನೂರಲ್ಲಪ್ಪ ನರಕ. ಅರಿವಿನ ಜಲಮಕ ಮರತು ನಡೆದರ ನರಕ.
ದೂರಿಲ್ಲ ಪನರ್ಕ.
ಏ ಹಗಲು ಭಾಗ್ಯ ಕಾಯ್ತಿದ್ದ ಇರಳು
ಗುರುವಿನ ಸೇವಕ.
ಆ ಕರಿ ಹುಲಿ ಬಿಳಿ ಹುಲಿ ಕಟ್ಟಿ ಬೆಳತಿದ್ದ
ದಾಟಿಯಾಡ ಬಲಕ.
ಏ ಪುಟ್ಟನ ಕರಿಯ ಬೈಲಾಗೆ ಇಟ್ಟಿದ್ದ ಮರಿಯ.
ಮರಿಯ ಗೋದನಕ.
ಆ ಪುಟ್ಟನ ಕರಿಯ ಬೈಲಾಗೆ ಇಟ್ಟದ.
ಕೆಟ್ಟನ ಮರಿಯ ಗೋದನಕ.
ಏ ಸಭಾ ಬಂದ ಕೋಡರ್ ಎಂದ ಕೇಳುವುದಕ್ಕ.
ಹೌದು.
ಹತ್ತು ಹುಡುಗರು ನಿಂತು ಕೈಯ ಮುಗಿದ ದೈವಕ್ಕ.
ಏ ಅರಿವಿನ ಜಲ ಮೇದು ಮರತು ನಡೆದರ್ ದೂರಿಲ್ಲಪ್ಪ ನರಕ. ಅರಿವಿನ ಜಲಮಕ ಮರತು ನಡೆದರ
ದೂರಿಲ್ಲಪ್ಪ ನರಕ.
ಏ ಸಿಕ್ಕ ಸೂರನ ಹೊಡೆದು ಗುರುವಿನ
ಎಟ್ಟಿದ್ದ ಸಿರಡೋನ್ಕ.
ಏ ರಾಜವಾಡ ಕಟ್ಟನ ತಾಯಿಗೆ
ಹುಲಜಂತಿ ಗ್ರಾಮಕ್ಕ.
ಏ ನಿತ್ಯ ಭಕ್ತಿಗೆ
ಸತ್ಯ ಸೀತಳ ಗುರುವಿನ ಸೇವಕ. ನಿತ್ಯ ಭಕ್ತಿಗೆ ಸತ್ಯ ಸೀತಳ ಗುರುವಿನ ಸೇವಕ.
ಇಂದ್ರ ಸಭಾ ಬಂದ ಕೋಡರೆ ಎಂದ ಕೇಳುವುದಕ್ಕ. ಹತ್ತ ಹುಡುಗರ್ ನಿಂತು ಕೈಯ
ಮುಗಿದ ದೈವಕ್ಕ.
ಅರಿವಿನ ಜಲ ಮೀದು ಮರತು ನಡೆದರ ದೂರಿಲ್ಲ
ನರಕ. ಅರಿವಿನ ಜಲ ಮದ ಮರತು ನಡೆದರ ದೂರಿಲ್ಲಪ್ಪ ನರಕ.
ಏ ಸಿಕ್ಕ ಸೂರನ ಹೊಡೆದು ಗುರುವಿನ
ಎಟ್ಟಿದ ಸಿರಡು ಅನ್ಕ.
ಆ ರಾಜವಾಡ ಕಟ್ಟನ ತಾಯಿಗೆ
ಹುಲಜಂತಿ ಗ್ರಾಮಕ್ಕ.
ಏ ನಿತ್ಯ ಭಕ್ತಿಗೆ
ಸತ್ಯ ಸೀತಳ ಗುರುವಿನ ಸೇವಕ.
ಆ ನಿತ್ಯ ಭಕ್ತಿಗೆ
ಸತ್ಯ ಸೀತಳ ಗುರುವಿನ ಸೇವಕ.
ಇಂದ್ರ ಸಭಾ ಬಂದ ಕೂಡಿರ್ ಇಂದ ಕೇಳುವುದಕ್ಕ. ಹತ್ತ ಹುಡುಗರು ನಿಂತು ಕೈಯ ಮುಗದ ದೈವಕ್ಕ. ಅರಿವಿನ ಜಲ ಮೀದು
ಮರತು ನಡೆದರ ದೂರಿಲ್ಲಪ್ಪ ನರಕ. ಅರಿವಿನ ಜಲಮಕ ಮರತು ನಡೆದರ ದೂರಿಲ್ಲಪ್ಪ ನರಕ.
ಏ ಸತ್ಯ ತಿಳಿದು ನಿತ್ಯ ದುಡಿತಿದ್ದ
ಗುರುವಿನ ಆಶ್ರಯಕ.
ಆ ಪ್ರಪಂಚದೊಳಗ
ಪಾರಾಗೆಂದು ಗುರು ಮಾಡ್ಯಾನಪ್ಪ ತಡಕ.
ಏ ಪಾರಮಾರ್ಥ್ಯ ಎಂಬುದು
ಎತ್ತಿ ಹಿಡದನ ಮುಕ್ತಿ ಪಂಥಕ.
ಆ ಪಾರಮಾರ್ಥ್ಯ ಎಂಬುದು
ಎತ್ತಿ ಹಿಡದನ ಮುಕ್ತಿ ಪಂಥಕ.
ಇಂದ್ರ ಸಭಾ ಬಂದ ಕೂಡಿರಿ ಇಂದ ಕೇಳುವುದಕ್ಕ.
ಹತ್ತ ಹುಡುಗರು ನಿಂತು ಕೈಯ ಮುಗದ ದೈವಕ್ಕ.
ಏ ಅರಿವಿನ ಜಲ ಮೀದು
ಮರತು ನಡೆದರ ದೂರಿಲ್ಲಪ್ಪ ನರಕ. ಅರಿವಿನ ಜಲಮಕ ಮರತು ನಡೆದ ದೂರಿಲ್ಲಪ್ಪ ನರಕ.
ಏ ಸತ್ಯ ತಿಳಿದು ನಿತ್ಯ ದುಡಿತಿದ್ದ ಗುರುವಿನ
ಆಶ್ರಯಕ.
ಆ ಪ್ರಪಂಚದೊಳಗ
ಪಾರಾಗೆಂದು ಗುರು ಮಾಡ್ಯಾನಪ್ಪ ತೊಡಕ.
ಏ ಪಾರಮಾರ್ಥ ಎಂಬುದು ಎತ್ತಿ ಹಿಡಿಯೋ
ಮುಕ್ತಿ ಪಂಥಕ.
ಆ
ಪಾರಮಾರ್ಥ್ಯ ಎಂಬುದು ಎತ್ತಿ ಹಿಡದನ ಮುಕ್ತಿ ಪಂಥಕ.
ಇಂದ್ರ ಸಭಾ ಬಂದ ಕೂಡಿರಿ ಇಂದ ಕೇಳುದಕ.
ಹತ್ತ ಹುಡುಗರು ನಿಂತು ಕೈಯ ಮುಗಿದು ದೈವ.
ನಿಂತು ಕೈಯ ಏ ಅರಿವಿನ ಜಲ ಮೇದ ಮರತು ನಡೆದಾರ ದೂರ ನರಕ.
ಅರಿವಿನ ಜಲಮೇದ ಮರತು ನಡೆದರ ದೂರಿಲ್ಲ ಪನರಕ.
ಅರಿವಿನ ಜಲಮಕ ಮರ
ಏ ಗೊವಿಂದಕೋಪ್ಪ ಇರುವುದು ಕೇಳರಿ ಬಾರ್ಕೋಟೆ ತಾಲೂಕ್.
ಕೋಟೆ ತಾಲೂಕ
ಆ ಗುರುವ ಬೀರನ ಬಂದು ಜ್ಞಾನದಾನ ಎಂಬ ಜಾಗ.
ಎಂಬ ಜಾಗಕ
ಏ ಗೌಡ ಹನುಮಂತ ತಿಳದ ಕೊಡದಾರ ಗುರುವಿನ ಪಾದದೊಳಗ.
ಗುರುವಿನ ಪಾದ ಧೂಳಕ ಗೌಡನ ಮತ್ತ ತೊಳೆದ ಕೊಡದಾರ ಗುರುವಿನ ಪಾದ ಧೂಳಕ.
ಆ ಗೌಡ ಹನುಮಂತ ಗುರುವಿನ ಪಾದದೊಳಗ.
ಏ ಇಂದ್ರ ಸಭಾ ಬಂದ ಕೂಡಿರಿ ಇಂದ ಕೇಳುದಕ. ಹತ್ತ
ಹುಡುಗರು ನಿಂತು ಕೈಯ ಮುಗಿದ ದೈವಕ.
ಏ ಅರಿವಿನ ಜಲ ಮೇದ ಮರತು ನಡೆದರ ದೂರಿಲ್ಲಪ್ಪ ನರಕ.
ಅರಿವಿನ ಜಲಮಿಂದ ಮರತ ನಡೆದರ ಊರಿಲ್ಲ ಪನರಕ.
ಅರಿವಿನ ಜಲಮಕ ಮರತು ನಡೆದರ ದೂರಿಲ್ಲಪ್ಪ ನರಕ.
ಏ ಗೊವಿಂದಕೋಪ್ಪ ಇರುವುದು ಕೇಳರಿ ಬಾರ್ಕೋಟೆ ತಾಲೂಕ.
ತಾಲೂಕ. ತಂಗಿ ಏನಾಗೈತಪ್ಪ ಅಂತ ಕೇಳಿದ್ರ, ಪುಣ್ಯಾತ್ಮರ ನೀವು ಎಲ್ಲಾರು ಕೇಳಿ, ಜತ್ತ ತಾಲೂಕ ಪಕ್ಕಿ ಸೊನ್ಯಾಳ ಗ್ರಾಮದ ಹನುಮಂತ ಗೌಡರು ಈಗಾಗಲೇ ಒಂದು ವರ್ಷ ಆಗೋಕೆ ಬಂತ ಈಗಾಗಲೇ ಲಿಂಗೈಕ್ಯರಾಗಿ.
ಹೌದು, ಯಾರಿಗ್ರಿಪ್ಪ? ಹೌದಾ? ಹೌದು ಹೌದು.
ನಾವೆಲ್ಲ ಅವರು ಶಿಶು ಮಕ್ಕಳಿದ್ದೀವು.
ಇದ್ರಿಪ್ಪ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಅವ್ರ ಬಲಗೈ ಬಂಟನಾಗಿರ್ತಕ್ಕಂಥ ಪಂಡಿತ್ ಮಾಸ್ತರ್ ಕೂಡ ಅವರು ಲಿಂಗೈಕ್ಯ ಆದ್ರು.
ಯಾಕ್ರಿಪ್ಪ? ಲಿಂಗಕ್ಕಾದ್ರು. ಹೌದ್.
ಸೊನ್ಯಾಳ ಹುಟ್ಟಿಗಿ ಗ್ರಾಮದಾಗ ಹುಟ್ಟಿ ಬಂದ ಕೆರಿಂದ ಸೊನ್ಯಾಳ ಗ್ರಾಮದೊಳಗ ವಿಟ್ರಾಯ ದೇವರ ಡೊಳ್ಳಿನ ಸಂಘ ಕಟ್ಟಿ ಒಂದು ಗಾನಗೇರ ಸಮಾಜದೊಳಗ ಹುಟ್ಟಿ ಬಂದು ಈ ಹಾಲು ಮತದ ಸಿದ್ಧರ ಜಾಡಿಯನ್ನು ಜಗತ್ತು ತುಂಬ ಎತ್ತಿ ಬೆಳೆಸ್ಯಾರ ಸೊನ್ಯಾಳ ಹನುಮಂತ ಗೌಡ್ರಿಗೆ ಎಲ್ಲರಿಗೂ ಒಂದು ಸಾರಿ ನಮಸ್ಕಾರಗಳು ಹೇಳ್ಬೇಕಂತ ತಮ್ಮಲ್ಲಿ ವಿನಂತಿ ಅಂತ.
ಹಾ ಕಟ್ಟಿಕೊಂಡು ಹುಟ್ಟಿ ಒಂದು ಹೌದ್ ಹೌದ್ರಿಪ್ಪ.
ಅದಕ್ಕ ಅಂಥವ್ರು ಮಾಡಿದಂಥ ಪದ್ಯವನ್ನ ಇವತ್ತಿನ ದಿವಸ ನನ್ನ ಮಗಳ ಹಾಡ್ಲೇಬೇಕಂತೇಳಿ
ಹಾ ಅವ್ರ ಅಗಲಿ ಹೋಗ್ಯಾರಂದ್ರು ಕೂಡ
ಅವ್ರು ಮಾಡಿರ್ತಕ್ಕಂಥ ಕೀರ್ತಿ, ಅವ್ರು ಮಾಡಿರ್ತಕ್ಕಂಥ ಒಂದೊಂದು ಪದ್ಯಗಳನ್ನ ಇವತ್ತಿನ ದಿವಸ ನಾವು ಕೂಡ ಜಗತ್ತದೊಳಗ ಹಾಡಿ ಹರಿಸ್ಬೇಕಂತೇಳಿ ಒಂದು ಹಂಬಲದ, ಅದಕ್ಕಾಗಿ ಹಾಡತಾ ಇದ್ದ.
ಹಂಬಲಾಗ್ಯದ ಹೇಳ.
ಗೊವಿಂದಕೋಪ್ಪ ಇರುವುದು ಕೇಳರಿ ಬಾರ್ಕೋಟೆ ತಾಲೂಕ್.
ತಾಲೂಕ
ಆ ಗುರುವ ಬೀರನ ಬಂದು ಜ್ಞಾನದಾನ ಎಂಬ ಜಾಗ.
ನೆನದನು ಎಂಬ ಜಾಗಕ್ಕ
ಏ ಗೌಡ ಹನುಮಂತ ತಿಳದ ಕೊಡದಾರ ಗುರುವಿನ ಪಾದದೊಳಗ.
ಗುರುವಿನ ಪಾದ ಧೂಳುಕ,
ಆ ಗೌಡ ಹನುಮಂತ ತಿಳದ ಕೊಡದಾರ ಗುರುವಿನ.
ಗುರುವಿನ ಪಾದ ಧೂಳುಕ
ಬಂದ ಕೂಡಿರಿ ಎಂದ ಕೇಳುದಕ ಹತ್ತ ಹುಡುಗರು
ಎಂದ ಕೇಳೋದಕ ಹತ್ತ ಹುಡುಗರು ನಿಂತು ಕೈಯ ಮುಗಿದ ದೈವಕ.
ಏ ಅರಿವಿನ ಜಲ ಮೇದು ಮರತು.
ನಡೆದಾರ ದೂರಿಲ್ಲಪ್ಪ ನರಕ.
ಏ ಅರಿವಿನ ಜಾಲ ಮೇದ ಮಾರತ ನಡೆದಾರ ತೋರಲಪ್ಪ ನರಕ.